Hello friends, welcome to my channel. Ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲೇದಾಗಿ ಎಲ್ಲರೂ ಹೋಳಿ ಹಬ್ಬ ಆದಮೇಲೆ ಎಲ್ಲರೂ ಸ್ನಾನ ಮಾಡಿಕೊಂಡು ಕಾಫಿಗೆ ಕುಡಿಯೋಕ್ಕೆ ಅಂತ ರೆಡಿಯಾಗಿ ಹಾಲಲ್ಲಿ ಬಂದು ಕೂತಿರ್ತಾರೆ. ಆವಾಗ ಎಲ್ಲರೂ ಕಾಫಿ ಕಾಫಿ ಅಂತ ಅಂದಾದ್ಮೇಲೆ ಸರಿ ನೀವೆಲ್ಲರೂ ಫ್ರೆಶ್ ಅಪ್ ಆದ್ರಲ್ಲ ಕಾಫಿ ಮಾಡ್ಕೊಂಬರ್ತೀನಿ ಅಂತಾಳೆ. ಆವಾಗ ಅಲ್ಲಿದ್ದ ಅಜ್ಜಿ, ನಾನು ಇನ್ನೂ ಸ್ನಾನ ಆಗಿಲ್ಲ, ನಾನು ಸ್ನಾನ ಮಾಡ್ಕೊಂಡು ಬಂದಾದ್ಮೇಲೆ ಕಾಫಿ ಕೊಡು ನನಗೆ ಅಂತಾಳೆ. ಸರಿ ಆಯ್ತಮ್ಮ ಅಂತ ಸಂಗೀತ ಹೇಳಿದಾದ್ಮೇಲೆ ಶ್ರವಣ ಅಂತ ರೂಮಿಂದ ಸೌಂಡ್ ಬರುತ್ತೆ. ಎಲ್ಲರೂ ಭಯ ಪಟ್ಕೊಂಡು ಅಜ್ಜಿ ರೂಮ್ಗೆ ಓಡೋಗ್ತಾರೆ. ಅಲ್ಲಿ ನೋಡಿದ್ರೆ ಅಜ್ಜಿ ಬಾತ್ರೂಮಲ್ಲಿ ಬಿದ್ದಿರ್ತಾಳೆ. ಆದ್ರೆ ಆ ಅಜ್ಜಿ ಬಿದ್ದಿರೋಕೆ ಬೇರೆ ಕಾರಣನೇ ಇದೆ, ಅದೇನು ಅಂತ ಮುಂದೆ ನೋಡೋಣ. ಅಜ್ಜಿ ಬಿದ್ದಿರೋ ಪರಿಸ್ಥಿತಿ ನೋಡ್ಬಿಟ್ಟು ಡಾಕ್ಟರ್ನ ಕರೆಸಿ ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಆ ಡಾಕ್ಟರು ಇವರು ಒಬ್ಬೊಬ್ಬರೇ ಓಡಾಡೋಕ್ಕಾಗಲ್ಲ, ಇವರಿಗೆ ಅಂತ ಒಬ್ರು ಅಸಿಸ್ಟೆಂಟ್ ಇರಬೇಕಾಗುತ್ತೆ, ಅವರಿಗೆ ತುಂಬಾ ಪೆಟ್ಟು ಬಿದ್ದಿದೆ, ಹಾಗಾಗಿ ಅವರು ಆಪರೇಷನ್ ಮಾಡಿದ್ರು ತಡ್ಕೊಳಕ್ಕಾಗಲ್ಲ, ಅವರಿಗೆ ಅಂತ ಒಬ್ರು ಯಾರಾದ್ರೂ ನರ್ಸ್ನ ತಂದಿಡಿ ಅಂತ ಹೇಳ್ತಾಳೆ. ಆಗ ಭೂಮಿ ನಾನು ನೋಡ್ಕೊಂತೀನಿ ಅಂತಂದಾಗ ರಾಮು ಏನು ಬೇಕಾಗಿಲ್ಲ, ಅವಕಾಶ ಸಿಕ್ತು ಅಂತ ಒಳ್ಳೆಯವ್ರಾಗಕ್ಕೇನು ಪ್ರೂವ್ ಮಾಡೋದೇನು ಬೇಡ ಅಂತಾಳೆ. ಆಮೇಲೆ ಸಂಗೀತ ನಾನೇ ನೋಡ್ಕೊತೀನಿ ಬಿಡು ಅಂತ ಹೇಳಿದಾದ್ಮೇಲೆ ಅಜಿತು ಅಜ್ಜಿ ನನಗೂ ಅಜ್ಜಿನೇ, ನಾನೇ ನೋಡ್ಕೊತೀನಿ ಅಂತಾಳೆ. ಆವಾಗ ಸಂಗೀತ ನಾನೇ ನೋಡ್ಕೊತೀನಿ, ನಿನ್ಗೆ ಯಾಕೆ ತೊಂದರೆ ಅಂತಾಳೆ. ಆವಾಗ ಅಜ್ಜಿ ಕೊನೆ ಕಾಲದಲ್ಲಿ ಯಾರೂ ಅವ್ರನ್ನ ನೋಡ್ಕೊಳಲ್ಲ, ಆದರೆ ನನ್ನ ಅದೃಷ್ಟ ಈ ಮನೇಲಿ ಎಲ್ಲರೂ ನಾನು ನೋಡ್ಕೊತೀನಿ ಅಂತ ಎಲ್ಲರೂ ನನ್ನ ಜೊತೆ ಇದ್ದೀರಾ, ಆದರೆ ಆ ದೇವರು ನನಗೆ ಕೆಟ್ಟದ್ದು ಬಯಸ್ಬಿಟ್ಟ, ನನ್ನ ಕಾಲು ಕಿತ್ಕೊಂಡ್ಬಿಟ್ಟ ಅಂತ ಬೈ ಅಳ್ತಾ ಇರ್ತಾಳೆ. ಆಮೇಲೆ ಡಾಕ್ಟರ್ ಟ್ಯಾಬ್ಲೆಟ್ ಬರ್ಕೊಟ್ಟು ಅಲ್ಲಿಂದ ಹೊರಡ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಎಲ್ಲರೂ ಹಾಲಲ್ಲಿ ಬಂದ್ಬಿಟ್ಟು ಎಲ್ಲರೂ ಬೇಜಾರಲ್ಲಿ ಇರ್ತಾರೆ. ಆದ್ರೆ ಅಜಿತ್ತು ಭೂಮಿ ತಿಂಡಿ ತಗೊಂಡೋಗಿ ಅಜ್ಜಿ ಹತ್ರ ಹೋಗ್ತಾರೆ. ಅಜಿತ್ತು ಬೇಗ ಬೇಗ ತಿಂಡಿ ತಿಂದು ಮಾ ಟ್ಯಾಬ್ಲೆಟ್ ಹಾಕೊಳ್ರಿ, ಬೇಗ ಓಡಾಡ್ತೀರಾ ನೀವು ಅಂತ ಹೊಗಳ್ತಾ ಇರ್ತಾನೆ. ನನ್ಗೇನು ಬೇಡ ಅಂತಂದ್ಮೇಲೆ ಸಮಾಧಾನ ಮಾಡಿ ತಿಂಡಿ ತಿನ್ನಿಸ್ತಾನೆ. ಈ ಕಡೆ ಹಾಲಲ್ಲಿ ಚಿಕ್ಕ ಮಕ್ಳ ತರ ಅಂಜನ ಯಾರಿಗೂ ನಿಮ್ಗೆ ಹಸ್ವಾಗ್ತಾ ಇಲ್ಲ ಅಂತ ಹೇಳ್ತಾಳೆ. ಅವಾಗ ದೇವಯಾನಿ ಏನ್ ಬೇಬಿ ಹೀಗ್ ಮಾತಾಡ್ತಾ ಇದೀಯಾ, ಅಜ್ಜಿಗೆ ಆ ಥರ ಆಗಿಲ್ವಾ, ಅದ್ ಹೇಗ್ ತಿನ್ನಕ್ಕಾಗುತ್ತೆ ಸ್ವೀಟ್ನ ಅಂತ. ಈ ಕಡೆ ಅಜ್ಜಿ ಈ ವಯಸ್ಸಲ್ಲಿ ನನಗೆ ಈ ತರ ಕಷ್ಟ ಕೊಡಬಾರ್ದಾಗಿತ್ತು ಆ ದೇವ್ರು ಅಂತ ಹೇಳ್ತಾನೆ. ಯಾಕೆ ನೀನ್ ಕಷ್ಟ ಅಂತ ಅನ್ಕೊಂತೀಯ, ಇಷ್ಟು ವರ್ಷ ನೀವು ನಮಗೆಲ್ಲ ಸೇವೆ ಮಾಡಿದ್ಯಾ, ಅದನ್ನ ತೀರ್ಸೋ ಭಾಗ್ಯ ಆ ದೇವ್ರು ನಮಗೆ ಕೊಟ್ಟಿದ್ದಾನೆ ಅಂತ ಅನ್ಕೋ ಅಂತಂತ ತಿಂಡಿ ಮಾಡಿಸ್ತಾ ಇರ್ತಾನೆ. ಆಗ ಅಜ್ಜಿತು ನೀನ್ ನಿನ್ಗೆ ಯಾರು ವಯಸ್ಸಾಗಿದೆ ಅಂತ ಹೇಳಿದ್ದು, ಚೂಡಿದಾರ ಹಾಕಿದ್ರೆ ನಿನ್ಗಿಂತ ದೊಡ್ಡ ಫಿಗರ್ ಯಾರು ಇಲ್ಲ ಗೊತ್ತಾ ಅಂತಂದಾಗ ಅಜ್ಜಿಗೆ ತುಂಬ ಕೆಮ್ಮು ಬಂದ್ಬಿಡುತ್ತೆ. ಆವಾಗ ಭೂಮಿ ಸಮಾಧಾನ ಮಾಡ್ತಾ ಇರ್ತಾಳೆ, ಆ ಕೈನ ದೂಡ್ಬಿಡ್ತಾಳೆ. ಆವಾಗ ನೀರು ಕುಡಿಸ್ಬಿಟ್ಟು ಯಾಕಜ್ಜಿ ನಿನ್ ಭೂಮಿನ ಕಂಡ್ರೆ ಅಷ್ಟೊಂದು ಹಿಂಸೆ ಪಡ್ತೀಯಾ, ಅವಳು ಏನು ಮಾಡಿದ್ದಾಳೆ, ಮೊಮ್ಮಗ ಪ್ರೀತಿ ಮಾಡಿದ್ದಾಳೆ ಅನ್ನೋದನ್ನ ಕ್ಷಮಿಸಿದೀಯಾ, ಮೊಮ್ಮಗ ಪ್ರೀತಿ ಮಾಡ್ಕೊಂಡು ಬಂದಿರೋ ಹುಡುಗಿನ ಯಾಕೆ ಕ್ಷಮಿಸ್ತಾ ಇಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಕೆಲವೊಂದು ನೋವುಗಳನ್ನ ಮರೆಯೋಕ್ಕಾಗಲ್ಲ ಅಂತ ಹೇಳ್ತಾಳೆ. ಈ ಕಡೆ ಹಾಲಲ್ಲಿ ಎಲ್ಲರೂ ಬೇಜಾರಲ್ಲಿ ಇರುವಾಗ ಅಶ್ವಿನಿ ಬರ್ತಾಳೆ. ಆವಾಗ ಮಾತಾಡ್ತಾಳೆ, ಈಗ ಈ ಥರ ಹಬ್ಬದಲ್ಲಿ ಅಜ್ಜಿಗೆ ಈ ಥರ ಆಗಬಾರ್ದಾಗಿತ್ತು, ನನಗೂ ಬೇಜಾರಿದೆ, ಸರಿ ನಾನು ನೀನು ಬರ್ತೀನಿ ಅಂತ ಹೇಳ್ತಾಳೆ. ಆವಾಗ ಸಂಗೀತ ಸರಿ ಅಮ್ಮ ನೀನು ಹೊರಡು ಅಂತ ಹೇಳ್ತಾಳೆ. ಆವಾಗ ದೇವಯಾನಿ ನಿಂತ್ಕೊಳ್ಳಮ್ಮ ಅಂತ ಹೇಳ್ಬಿಟ್ಟು ಊಟ ಮಾಡಿಬಿಟ್ಟು ಹೋಗು ತಿಂಡಿ ತಿಂದು ಅಂತ ಹೇಳ್ತಾಳೆ. ಎಲ್ಲರೂ ಅವಾಗ ದೇವಯಾನಿ ಮುಖನ ನೋಡ್ತಾರೆ. ಸಾರಿ, ತಪ್ಪು ತಿಳ್ಕೊಬೇಡಿ, ನಮ್ಮ ಮನೆಗೆ ಒಬ್ರಿಗೆ ಸಹಾಯ ಮಾಡೋಕ್ಕೆ ಅಂತ ಈ ಹುಡುಗಿ ಬಂದಿದ್ದು, ಉಪವಾಸ ಹೋದ್ರೆ ಏನು ಸರಿ, ಅದಕ್ಕೆ ತಿಂಡಿ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದು ಅಂತಾಳೆ. ಆಗ ಶ್ರವಣ್ ದೇವಯಾನಿ ಹೇಳ್ತಾ ಇರೋದು ಸರಿನೇ, ತಿ ಊಟ ಮಾಡ್ಕೊಂಡೆ ಹೋಗಮ್ಮ ಅಂತ ಹೇಳ್ತಾನೆ. ನನಗೆ ಬೇಡ, ನಾನು ಹೊರಡ್ತೀನಿ ಅಂತಂದಾಗ ಸಂಗೀತನೂ ಊಟ ಮಾಡ್ಕೊಂಡೆ ಹೋಗು ಅಂತ ಹೇಳ್ತಾಳೆ. ಅವಾಗ ಅಲ್ಲಿಗೆ ಭೂಮಿ ಬರ್ತಾಳೆ. ಆಗ ಅಶ್ವಿನಿ ಬೇಕು ಅಂತಾನೆ, ನನಗೆ ಒಬ್ಬಟ್ಟು ಅನ್ನೋದು ತುಂಬ ಇಷ್ಟ, ನನಗೆ ಒಬ್ಬಟ್ಟು ಒಂದು ಕೊಡಿ ಸಾಕು ಅಂತಾಳೆ. ಆವಾಗ ಸರಿ ಆಯಿತು ತರ್ತೀನಿ ಅಂತ ಅಂದ್ಬಿಟ್ಟು ಭೂಮಿ ಹೋಗ್ತಾಳೆ. ಒಬ್ಬಟ್ಟು ತಂದು ಕೊಟ್ಟಾದ್ಮೇಲೆ ಸಂಗೀತ ಒಬ್ಬಟ್ಟಿಗೆ ತುಪ್ಪ ಹಾಕದನಮ್ಮ ಅಂತಂದಾಗ ಏನು ಟ್ವಿಸ್ಟ್ ಬರುತ್ತೆ ಅಂತಂದ್ರೆ ಇಬ್ರು ಹೇಳ್ಬಿಡ್ತಾರೆ, ಒಬ್ಬಟ್ಟಿಗೆ ಸಕ್ಕರೆ ಹಾಕೊಂಡು ತಿಂದ್ರೆ ತುಂಬಾ ಟೇಸ್ಟ್ ಇರುತ್ತೆ ಅಂತ ಹೇಳ್ತಾರೆ. ಅವಾಗ ಎಲ್ಲರೂ ಶಾಕ್ ಆಗ್ತಾರೆ. ಆಗ ಭೂಮಿ ಕ್ವಶನ್ ಕೇಳ್ತಾಳೆ, ನಿಮಗೆ ಮೊದಲಿಂದನೂ ಅಭ್ಯಾಸನ ಒಬ್ಬಟ್ಟಿಗೆ ಸಕ್ಕರೆ ಹಾಕೊಂಡು ತಿನ್ನೋದು ಅಂದಾಗ ನನಗೆ ತುಂಬಾ ಇಷ್ಟ, ನಾನು ಚಿಕ್ಕ ವಯಸ್ಸಿಂದನೇ ಹೀಗೆ ತಿನ್ಕೊಂಬಂದಿದ್ದೀನಿ ಅಂತಾಳೆ. ಅವಾಗ ಭೂಮಿನೂ ನನಗೂ ಅಷ್ಟೇ ತುಂಬ ಅಂದರೆ ತುಂಬ ಇಷ್ಟ, ಚಿಕ್ಕ ವಯಸ್ಸಿಂದನೂ ನಾನು ಹೀಗೆ ತಿಂತಾ ಇದ್ದೀನಿ ಅಂತಾಳೆ. ಅವಾಗ ಶ್ರವಣ್ಗೆ ಡೌಟ್ ಬರುತ್ತೆ, ಸಂಗೀತ ನಮ್ಮ ಶಾರದಾಗ ಮಾತ್ರ ಈ ಅಭ್ಯಾಸ ಇದೆ ಅಂತ ಅನ್ಕೊಂಡಿದ್ದೆ, ಈಗೆಲ್ಲ ಅದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಈ ಥರ ಏನಾದರೂ ಇದ್ಬಿಟ್ರೆ ನಮ್ಮ ಮನಸ್ವಿನಿ ಕಂಡುಹಿಡಿಯೋದು ತುಂಬ ಕಷ್ಟ ಆಗುತ್ತೆ ಅಂತಾನೆ. ಅವಾಗ ಅಲ್ಲಿಗೆ ಶ್ರವಣ್ಗೆ ಸ್ವಲ್ಪ ಖುಷಿ ಆಗುತ್ತೆ, ಆದರೆ ಬೇಜಾರಾಗುತ್ತೆ, ಯಾಕೆ ಕಂಡು ಹಿಡಿಯೋಕ್ಕಾಗಲ್ಲ, ನನ್ನ ಮಗಳು ನನ್ನ ಎದುರಿಗೆ ಬಂದರೆ ನಾನು ಕಂಡು ಹಿಡ್ದೇ ಹಿಡಿತೀನಿ, ಆ ಅನುಭವನೇ ಬೇರೆ ಅನ್ಕೊಂತಾನೆ. ಆಗ ರಾಮು ಕೇಳ್ತಾನೆ, ನೀನು ಎಲ್ಲಿದ್ದೀಯಮ್ಮ ಅಂತ ಅಶ್ವಿನಿನ. ನಾನು ಅಂತ ಹೇಳಕ್ ಹೋದಾಗ ಅಲ್ಲಿ ದೇವಯಾನಿ ಅವ್ರ ಅಮ್ಮ ಅಜ್ಜಿ ಹತ್ರ ಜೊತೆ ಇದ್ದಾಳೆ ಅಂತ ಅನ್ಸುತ್ತೆ ಅಂತ ಹೇಳ್ತಾಳೆ. ಇವರೇನು ಇವರು ಉಲ್ಟಾ ಹೊಡಿತಾ ಇದ್ದಾರೆ ಅಂತ ಅಶ್ವಿನಿ ಅನ್ಕೊಂತಾಳೆ. ಆವಾಗ ದೇವಯಾನಿ, ನಿಮ್ಗೆ ಯಾರಿಗೂ ಬೇಜಾರು ಅನ್ಸ್ಲಿಲ್ಲ ಅಂದ್ರೆ ನಾನು ಒಂದು ಮಾತು ಹೇಳ ಅಂತಾಳೆ. ಜಿತ್ತನೇ ನೋಡ್ಕೊಳಕ್ ಬಂದ ಹಾಗೆ ಅತ್ತೆನೂ ನೋಡ್ಕೊಳ್ಳಿ ಅಂತ ಅಂತ ಅಂದಾಗ ಎಲ್ಲರೂ ಶಾಕ್ ಆಗ್ತಾರೆ. ತಪ್ಪು ತಿಳ್ಕೊಬೇಡಿ, ಎಲ್ಲರೂ ನೋಡ್ಕೊಳಕ್ಕಿದ್ದೀವಿ, ಮೊಮ್ಮಕ್ಳಿದ್ದೀವಿ, ಮಾ ಸೊಸೆರಿದ್ದೀವಿ, ಮಕ್ಕಳಿದ್ದೀವಿ, ಆದರೆ ಅದು ಚಿಕಿತ್ಸೆನೇ ಬೇರೆ ಅಲ್ವಾ ಅಂತಂದಾಗ ಶ್ರವಣು ಹೌದು ಹೌದು ಇವರೇ ನೋಡ್ಕೊಳ್ಳಿ, ಬೇಕಾದ್ರೆ ಅಮ್ಮನಿಗೆ ಬೇಜಾರಾಗದೆ ಇರೋ ಥರ ನಾವು ನೋಡ್ಕೊಳ್ಳೋಣ ಅಂತ ಅಂತಾನೆ. ಬಲವಂತ ಏನಿಲ್ಲ, ಹುಡುಗಿಗೆ ಒಪ್ಪಿಗೆ ಇದ್ರೆ ಅವಳೇ ನೋಡ್ಕೊಳ್ಳಿ ಅಂತ. ಆಗ ಅಶ್ವಿನಿ, ನನಗೇನು ತೊಂದರೆ ಇಲ್ಲ, ಇಷ್ಟೊಂದು ಪ್ರೀತಿ ಮಾಡೋ ಮನೆಗೆ ನನಗೂ ಬರೋಕ್ಕೆ ಇಷ್ಟನೇ, ತುಂಬ ಕುಟುಂಬದ ಜೊತೆ ನನಗೂ ಇರೋಕ್ಕೂ ಇಷ್ಟನೇ, ನಾನು ನೋಡ್ಕೊತೀನಿ ಅಂತ ಅನ್ಕೊಂತಾನೆ. ಆಮೇಲೆ thank you ಅಂತ ಹೇಳಿದಾದ್ಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ದೇವಯಾನಿ ರೂಮಲ್ಲಿ ಅಶ್ವಿನಿ ಮತ್ತು ದೇವಯಾನಿ ಇರ್ತಾರೆ. ಆವಾಗ ಫೋಟೋ ತೋರಿಸ್ಬಿಟ್ಟು ಮಗು ಫೋಟೋ ಇದು ಅಂತಂದಾಗ ಹೌದು ಅಂತ. ಮಗು ಬೆನ್ನಿನ ಹಿಂದೆ ಮಚ್ಚೆ ಇದೆ ಆ ಕೊರಳಲ್ಲಿ, ಆ ಥರ ಇರಬೇಕು ಅಂತಂದಾಗ ಆ ಥರ ಮಚ್ಚೆ ನಾನು ಹಾಕಿಸ್ಕೋಬೇಕಾ ಅಂದೆ, ಎಕ್ಸಾಕ್ಟ್ಲಿ ಹಾಕಿಸ್ಕೋಬೇಕು ಅಂತಾನೆ. ಅವಾಗ ಅದಕ್ಕೆ ಒಂದು ಡ್ರೈವರು ನನ್ನ ಅನಾಥಾಶ್ರಮದಲ್ಲಿ ಬಿಟ್ಟಿದ್ರು ಅಂದರೆ ನಂಬಲ್ವಾ, ಅದಕ್ಕೆ ಸಾಕಾಗಲ್ವಾ ಅಂತಂದಾಗ ಸಾಕಾಗಲ್ಲ, ನೀ ಕಳೆದೋದಾಗ ಆ ಮಗು ಬಟ್ಟೆ ಬೇಕು ನನಗೆ, ಹಾಗೆ ಆ ಪೆಂಡೆಂಟ್ ಚೈನ್ ಇದೆ ಮೀನಿಂದು, ಆ ಚೈನು ನನಗೆ ಬೇಕು, ಅದನ್ನೆರಡು ನಿನ್ನ ಹತ್ರ ಇತ್ತು ಅಂದರೆ ಅವ ಎಕ್ಸಾಕ್ಟ್ಲಿ ನಿನ್ನ ಒಪ್ತಾರೆ ಅಂತ ಹೇಳ್ತಾಳೆ. ಅದು ಚಿಕ್ಕ ತಪ್ಪು ಮಾಡದೇ ಇರೋ ಥರ ನಾವು ಕೆಲಸ ಮಾಡಬೇಕು. ಏನಕ್ಕಂದರೆ ಅವನು ರಿಟೈರ್ಡ್ ಆಗಿರೋ police officer Ajit, dynamic police officer ಅವರು, ಅವ್ರ ಮುಂದೆ ತಪ್ಪು ನಡೆದೇ ಇರೋ ಥರ, ಅನುಮಾನ ಬರದೇ ಇರೋ ಥರ ನಾವು ನಡ್ಕೋಬೇಕು ಅಂತಾಳೆ. ಕೊಟ್ಟಿರೋ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ಕೊಡ್ತೀನಿ ಅನ್ನೋ ಗ್ಯಾರಂಟಿ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿದಾಗ ಮುಂದಿನ ಕೆಲಸ ನಾನು ನೋಡ್ಕೊತೀನಿ ಬಿಡು ಅಂತ ಅನ್ಕೊಂತಾಳೆ. ನೈಟ್ ಆದಮೇಲೆ ಭೂಮಿ ರೂಮಲ್ಲಿ ಅಜಿತ್ ಹತ್ರ ಅಜ್ಜಿಗೆ ಹಬ್ಬದ ದಿನ ಈ ಥರ ಆಗ್ಬಾರ್ದಾಗಿತ್ತು ಅಂತ ಬೇಜಾರಲ್ಲಿ ಹೇಳ್ಕೊತಾ ಇರ್ತಾಳೆ. ಹಬ್ಬ ಆದ್ಮೇಲೆ ಆಗ್ಬೇಕಾಗಿತ್ತಾ ಅಂತಂದಾಗ, ಹಾಗಲ್ಲ, ಯಾವಾಗಲೂ ಆಗ್ಬಾರ್ದಾಗಿತ್ತು, ಎಲ್ಲರೂ ಖುಷಿಯಲ್ಲಿದ್ದರು ಅಂತ ಹೇಳ್ಕೊತಾಳೆ. ಆದ್ರೆ ಇನ್ನೊಂದೇನು ಬೇಜಾರಂದ್ರೆ ಅಜ್ಜಿನ ನಾನು ನೋಡ್ಕೊಳಕ್ ಆಗ್ತಾ ಇಲ್ಲ ಅಂತಂದಾಗ, ಅಪಾಯಿಂಟ್ಮೆಂಟ್ ಆಗಿದಾರಲ್ಲ ನರ್ಸು ಅಂತ ಅಂತಾನೆ. ಹೊರಗಿನವ್ರು ನೋಡ್ಕೊಳ್ಳೋಕು ನಮ್ಮವ್ರು ನೋಡ್ಕೊಳ್ಳೋಕು ತುಂಬಾ ವ್ಯತ್ಯಾಸ ಇದೆ ಅಂತಂದಾಗ, ನೋಡು ನೀನು ಅಂತ ಹೇಳಕ್ ಬಂದಾಗ, ಅಪ್ಪ ದೇವ್ರೆ ನೀನ್ ಏನ್ ಹೇಳಕ್ ಬಂದೆ ಅನ್ನೋದು ನನಗೆ ಗೊತ್ತು, ನಾನು ಈ ಮನೆಯವಳಲ್ಲ ಅನ್ನೋದು ನನಗೂ ಗೊತ್ತು ಅಂತ ಹೇಳ್ತಾಳೆ. ಬುದ್ಧನ್ನ ನಾವು ನೋಡ್ಕೊಂಡ್ರೆ ಆ ಬುದ್ಧನ್ ನೋಡ್ಕೊಂಡಂಗೆ ಅಂತ, ಕಾಲನ್ನ ಒತ್ತಿದ್ರೆ ಕಾಲ ಭೈರವ ಕಾಣ್ತಾನೆ, ಆನಂದದಿಂದ ನೋಡ್ಕೊಂಡ್ರೆ ಆನಂದ ಭೈರವ ಕಾಡ್ತಾನೆ ಅಂತಂದಾಗ, ಈ ಪುಣ್ಯ ನಿನ್ಗಾಲೆ ಸಿಕ್ಕೈತೆ ಬಿಡು ಅಂತಂದಾಗ, ಏನ್ ಪುಣ್ಯ ಅಂತಂದಾಗ, ನಾಳೆ ನಿಮ್ಮಮ್ಮನ್ನ ನೋಡ್ಕೋಬಹುದು ಜೈಲ್ಗೆ ಹೋಗಿ ಅಂತ ಹೇಳ್ತಾರೆ. ಅವಾಗ ಭೂಮಿ ಫುಲ್ ಖುಷಿ ಆಗ್ತಾ ಫುಲ್ ಖುಷಿಯಲ್ಲಿ ಹೇಳ್ತಾ, ಸಾಹೇಬ್ರೆ ನಿಜ ಹೇಳ್ತಾ ಇದ್ದೀರಾ ಅಂತಂದಾಗ, ಏ ಅಂತಂದಾಗ, ನಿಜನ ಬಿಡಿ ನೀವ್ ಯಾಕೆ ಸುಳ್ಳು ಹೇಳ್ತೀರಾ ಅಂತ ಅನ್ಕೊಂತ ಖುಷಿಲಿ ಅಳ್ತಾ ಇರ್ತಾಳೆ. ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ನಮ್ಮಮ್ಮಂಗೆ ನಾನು ಏನ್ ತಗೊಂಡೋಗ್ಲಿ, ನಮ್ಮಮ್ಮಂಗೆ ಕಜ್ಜಾಯನೇ ಇಷ್ಟ, ಕಜ್ಜಾಯನೇ ತಗೊಂಡೋಗ್ಬಿಡ್ತೀನಿ ಅಂತಂದಾಗ, ಇವ ಕಡೆ ಅಜಿತ್ ಅಯ್ಯೋ ದೇವ್ರೆ, ಸಾವಿಗೂ ಸೆಲೆಬ್ರೇಷನ್ಗೂ ಎರಡಕ್ಕೂ ಕಜ್ಜಾಯನೇನಾ ಅಂತಂದಾಗ, ನಮ್ ಸೆಂಟಿಮೆಂಟ್ ಸುಮ್ನಿರಿ ಸಾಹೇಬ್ರೆ ಅಂತಾನೆ. ಆಮೇಲೆ ನಿಮ್ಗೇನ್ ಗೊತ್ತಾ ಸಾಹೇಬ್ರೆ, ನಮ್ಮಮ್ಮ ನನ್ಗೆ ಮಾಡೋ ಕಜ್ಜಾಯಕ್ಕೆಲ್ಲ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀನಿ ನಮ್ಮಮ್ಮ, ನಮ್ಮಮ್ಮನೂ ದೇವರು ಒಂದೇ ಗೊತ್ತಾ ಸಾಹೇಬ್ರೆ, ಅದನ್ನ ತಿಂದು ತುಂಬಾ ಚೆನ್ನಾಗಿದೆ ಅಂತ ಆನಂದ ಪಟ್ಟು ಹೇಳಿದ್ರೆ ಅವತ್ತಿನ ದಿನ ಎಲ್ಲೋ ಫುಲ್ ಕಲೆಕ್ಷನ್, ಮಿಕ್ಕಿರೋ ದುಡ್ಡನ್ನ ಅಪ್ಪಂಗೆ ಕೊಟ್ರೆ ಅಪ್ಪನು ಅವತ್ತಿನ ದಿನ ನನಗೆ ಅಂತ ಖುಷಿಲಿ ಚಿತ್ರಾನ್ನ ಮಾಡಿಬಿಟ್ಟು ಕಾಯಿ ಚಟ್ನಿ ಕೊಟ್ಬಿಡೋರು. ಅದನ್ನ ತಿನ್ಸ್ತಾ ನಮ್ಮಪ್ಪ ಕುತ್ಕೊಂಡು ತಿನ್ಸ್ತವ್ರು. ಆ ದಿನ ಮತ್ತೆ ಬರೋದೇ ಇಲ್ಲ ನನಗೆ ಅಂತ. ಭೂಮಿ ಬೇಜಾರಲ್ಲಿ ತನ್ನ ನೋವನ್ನೆಲ್ಲ ಹೇಳ್ಕೊಂತ ಇರುವಾಗ ಅಜಿತ್ ಹೋಗ್ಬಿಟ್ಟು ಫುಲ್ ಸಮಾಧಾನ ಮಾಡ್ತಾ ಇರ್ತಾನೆ. ಹಳೇದನ್ನೆಲ್ಲ ನೆನ್ಸ್ಕೋಬೇಡ, ನಿಮ್ಮ ಅಮ್ಮನ್ ನೋಡ್ತಾ ಇದೆಯಲ್ಲ ಅದನ್ನ ಖುಷಿ ಪಡು ಇವಾಗ ಅಂತ ಅಂತ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. Thank you.